ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಶ್ವರನ ಕುರಿತಾಗಿ ನಾವೆಲ್ಲ ತಿಳ್ಕೊಳ್ತಾ ಇದ್ದೀವಿ. ಸಾಮಾನ್ಯವಾಗಿ ಈಶ್ವರ ಅಂದ ಕೂಡಲೇ ತಕ್ಷಣಕ್ಕೆ ಎಲ್ರಿಗೂ ನೆನಪಾಗೋದು ಕೈಲಾಸವಾಸಿ, ಪಾರ್ವತಿಪತಿ, ಗಂಗಾಧರ. ಅದು ನೀವು ಮಾಡಿಕೊಂಡಂತಹದ್ದು ಆ ವ್ಯವಸ್ಥೆ. ಅಂದ್ರೆ ಪಂಚಭೂತಗಳನ್ನ ಸಾಂಕೇತೀಕರಿಸಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದರ ಪ್ರತಿಫಲವೇ ಪಾರ್ವತಿಪತಿ, ಗಂಗಾಧರ ಮತ್ತು ಫಾಲನೇತ್ರ, ನಾಗಭೂಷಣ. ಗೊತ್ತಾಯ್ತಲ್ವಾ? ಪಂಚಭೂತಗಳಿವೆಲ್ಲ. ಪಾರ್ವತಿ ಯಾವ ತತ್ವದ ಸಂಕೇತ?
ಅಗ್ನಿ ತತ್ವ.
ಅಲ್ಲ, ಪೃಥ್ವಿ ತತ್ವ. ಪಾರ್ವತಿ ಪಾರ್ಥಿವ ಶರೀರ ಅಂತಿರಲ್ಲ, ಪೃಥ್ವಿ ತತ್ವ. ಗಂಗಾ ಜಲತತ್ವ. ಇನ್ನೆಲ್ಲ ಗೊತ್ತಾಗ್ಬಿಡುತ್ತೆ. ಹಣೆಗಣ್ಣು ಅಗ್ನಿ ತತ್ವ, ಮತ್ತು ಹಾವು ವಾಯುತತ್ವ. ಹಾವಿಗೆ ಹ್ಮ್ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಳ್ಳೋ ಶಕ್ತಿ ಇದೆ. ಹಾಗಾಗಿ ಅದರ ಸಂಕೇತವಾಗಿ ಎಲ್ಲ ಎಲ್ಲಾ ದೇವತೆಗಳ ಹತ್ರನೂ ಇದೆ ನೋಡಿ. ಎಲ್ಲ ದೇವ್ರ ಹತ್ರ ಅಂತ ಬಳಸಬೇಡಿ ಇನ್ಮೇಲೆ. ದೇವ್ರಿರೋದೆಷ್ಟು? ದೇವರೊಬ್ಬನೇ. ಎಲ್ಲ ದೇವರು ಅಂತಲ್ಲ, ಒಬ್ಬನೇ ದೇವರು, ಒಂದೇ ನಿರಾಕಾರ ಶೂನ್ಯ ಏನಾರ ಕರೀರಿ, ದೇವರೊಬ್ಬನೇ. ದೇವತೆಗಳು ಎಷ್ಟು ಬೇಕಾದ್ರೂ ಇರ್ಬೋದು. ಬರೀ ಭಾರತೀಯರಷ್ಟೇ ದೇವತೆಗಳನ್ನ ನಿರ್ಮಾಣ ಮಾಡಿದ್ರು ಅಂತಿಲ್ಲ. ಗ್ರೀಕರಲ್ಲಿ ದೇವತೆಗಳಿದ್ವು, ರೋಮನಲ್ಲಿ ದೇವತೆಗಳಿದ್ವು, ಬ್ಯಾಬಿಲೋನಿಯನ್ ನಾಗರಿಕತೆಯಲ್ಲೂ ದೇವತೆಗಳಿದ್ವು. ಎಲ್ಲಾ ಕಡೆನೂ ದೇವತೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ಯಾವ್ಯಾವ ರೀತಿ ತತ್ವಗಳು ಹೊಳಿತೋ ಹಾಗೆ ದೇವತೆಗಳನ್ನ ಆ, ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಲಿಂಗಾನಂದ ಪೂಜ್ಯರು ತಮಾಷೆಯಾಗಿ ಒಂದು ಮಾತು ಹೇಳೋರು, ದೇವತೆಗಳಂದ್ರೆ ಬಂಜೆ ಮಕ್ಕಳು ಅಂತ ಹೇಳಿ. ಗೊತ್ತಾಯ್ತಲ್ಲ? ದೇವತೆಗಳಂದ್ರೆ ಬಂಜೆ ಮಕ್ಕಳು ಅಂತ. ಬಂಜೆ ಮಕ್ ಬಂಜೆ ಮಕ್ಳು ಇರ್ತಾವ? ಇರಂಗಿಲ್ಲ. ಅಂದ್ರೆ ಅವ್ರು ಹುಟ್ಟೇ ಇಲ್ಲ, ಎಂದೂ ಹುಟ್ಟೇ ಇಲ್ಲ. ಹಾಗಾದ್ರೆ ಅವ್ರ ಜನನ ಎಲ್ಲಿ? ಪುರಾಣಿಕರ ತಲೆಯಲ್ಲಿ. ಪುರಾಣಿಕರ ತಲೆಯಲ್ಲಿ. ಈಗ ಗಣಪತಿ ಗಣಪತಿ ಭಕ್ತರು, ಈಗ ನಮ್ ನಾಗಾಂಬಿಕಾ ತಾಯಿ ಬಂದಾರಲ್ಲ ಅವರು ಟೀಚರ್, ಗಣಪತಿಯ ಪರಮ ಭಕ್ತರು ಅಂತ ಇಟ್ಕೊಳ್ಳೋಣ. ಏನಮ್ಮ, ಇಟ್ಕೊಳ್ಳೋಣ ಹಂಗೆ, ಖಾಯಂ ಅಲ್ಲ ಈ ಪ್ರವಚನ ಮುಗಿಯೋ ತನಕ. ಆ, ಅವ್ರಿಗೆ ಅಕಸ್ಮಾತು ಹಗಲ ಕನಸಲ್ಲೂ ಗಣಪತಿ, ಮನಸ್ಸಲ್ಲೂ ಗಣಪತಿ, ಯಾವಾಗ್ಲೂ ಗಣಪತಿ ಪೂಜೆ ಮಾಡೋದು, ವಕ್ರತುಂಡ ಮಹಾಕಾಯ ಹೇಳಿದ್ದು ಹೇಳಿದ್ದೆ. ಅವ್ರಿಗೆ ಅಕಸ್ಮಾತ್ ಒಂದ್ ಮಗು ಹುಟ್ಟಿತು ಅಂತ ಇಟ್ಕೊಳ್ಳಿ, ಅದು ಥೇಟ್ ಗಣಪತಿ ತರನೇ ಇದ್ರೆ ಗೊತ್ತಾಯ್ತೇನಮ್ಮ? ಹಂಗ್ ಧ್ಯಾನ ಮಾಡಿ ಮಾಡಿ ಗಣಪತಿ ತರದ್ದೇ ಮಗು ಹುಟ್ಟಿದ್ರೆ ಅದೇ ಏಕದಂತ, ಅದೇ ಸೊಂಡಲು, ಆಮೇಲಿಂದ ಡೊಳ್ಳು ಹೊಟ್ಟೆ ಹುಟ್ಟಿತು ಅಂತಂದ್ರೆ ನೀವು ಖುಷಿ ಖುಷಿ ಪಡ್ತೀರಾ? ಯಾರ ಖುಷಿ ಪಡ್ತೀರಾ?
ನಾರ್ಮಲ್ ಮನುಷ್ಯ ಹುಟ್ಟಿಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತೀವಿ.
ಹಾ, ಅಷ್ಟೇ ಅಲ್ಲ, ದೇವ್ರೇ ಈ ಮಗುನ್ ಜಲ್ದಿ ಕರ್ಕೊಂಬಿಡು, ಇನ್ನೊಂದ್ ಚಲೋ ಮಗು ಕೊಡು, ರಾಜ್ಕುಮಾರ್ನಂತದ್ದು, ವಿಷ್ಣುವರ್ಧನ್ ವರ್ಧನ್ ಅಂತದ್ದು, ರವಿಚಂದ್ರನ್ ಅಂತದ್ದು, ಅಂತದ್ ಕೇಳ್ತಿರೋದಿಲ್ಲ. ಪೂಜೆ ಮಾಡೋದ್ ಮಾತ್ರ ಗಣಪತಿ, ಮಗು ಕೇಳೋದ್ ಮಾತ್ರ ಸಿನಿಮಾ ಆಕ್ಟರ್ ತರದ್ದು. ಅಂದ್ರೆ ಹೆಂಗಿದು ಅಂತ ನಾ ಕೇಳೋದು. ಅಂದ್ರೆ ಅಂತ ಮಗು ಎಂದೂ ಹುಟ್ಟೇ ಇಲ್ಲ. ಅದಕ್ಕೆ ಅವನ್ ಪುರಾಣಕಾರನಿಗೂ ಕೂಡ ಪಾರ್ವತಿ ಹೊಟ್ಟೆಯಲ್ಲಿ ಸುಬ್ರಹ್ಮಣ್ಯಮನ್ ಹುಟ್ಟು, ಷಣ್ಮುಖನ್ ಹುಟ್ಟಿಸ್ದ. ಆ ಪಾ ಗಣಪತಿ ಹುಟ್ಟಿದ್ ಮಾತ್ರ ಹೊರಗಡೆಯಿಂದ, ಧೂಳಿನಿಂದ, ಕೊಳೆಯಿಂದ ಅಂತ ಬರ್ದ. ಅಂದ್ರೆ ವಾಸ್ತವಿಕವಾಗಿ ದೇವತೆಗಳು ಅನ್ನುವಂಥದ್ದು ಇಲ್ಲ. ಹಾಗಾದ್ರೆ ಕಲ್ಪನೆ, ಕಲ್ಪಿ ತತ್ವಗಳನ್ನ ಈಗ ಅದಕ್ಕೆ ಗಣಪತಿ ಹತ್ರನೂ ಹಾವಿದೆ ನೋಡಿ ಅಲ್ವಾ?
ಹೌದು.
ಗಣಪತಿ ಹತ್ರ ಹಾವಿದೆ, ಶಿವನ ಹತ್ರ ಹಾವಿದೆ, ದೇವಿ ಹತ್ರ ಹಾವಿದೆ, ವಿಷ್ಣುಗೂ ಹಾವು. ಅವನ್ ಹಾವಿನ ಮೇಲೆ ಮಲಗಿಸ್ಬಿಟ್ಟಿದ್ದಾರೆ ವಿಷ್ಣುನ.
ಹೌದು.
ಯಾಕೆ? ಯಾರು ಪಾಪ ಬೆಡ್ ಮಾಡ್ಕೊಡೋರು ಇರ್ಲಿಲ್ವಾ? ಅದು ಸಂಕೇತ ಏನಪ್ಪಾ ಅಂದ್ರೆ ವಾಯುವಿನಲ್ಲಿ ಪರಮಾತ್ಮ ಇದ್ದಾನೆ, ಭೂಮಿಯಲ್ಲಿ ಪರಮಾತ್ಮ ಇದ್ದಾನೆ, ಮತ್ತು ನೀರಿನಲ್ಲಿ ಪರಮಾತ್ಮ ಇದ್ದಾನೆ. ಈ ಪಂಚಭೂತಗಳನ್ನೇ ದೇವರು ಅಂತ ಪ್ರೀತಿಸ್ರಿ ಅಂತ ಹೇಳ್ಬೇಕಾಗಿದೆ. ಅದಕ್ಕೇನ್ ಮಾಡಿದ್ರು, ದೇವತೆಗಳ ರೂಪ ಕೊಟ್ರು. ಅದನ್ನ ನಮ್ ಜನ ಏನ್ ಮಾಡ್ಬಿಟ್ರು, ರೂಪ ಮಾಡಿ ಅದನ್ನ ಪೂಜೆ ಮಾಡಕ್ ಶುರು ಮಾಡಿದ್ರು. ಯಾವತ್ತು ತಪ್ಪು ಅರ್ಥಗಳ ಪೂಜೆಗೆ ಒಳಗಾಗ್ತವೋ ಅಥವಾ ಅದೇ ಅವೇ ಅವೇ ಜಾಸ್ತಿ ಆಗ್ತವೋ ಆವಾಗ ಜಗತ್ತಿನಲ್ಲಿ ಅನಾಹುತಗಳು, ತೊಂದರೆಗಳು, ಅನ್ಯಾಯಗಳು, ಅವಿವೇಕಗಳು ಉಂಟಾಗೋದು ಸಹಜ. ಈ ಗಣಪತಿಗೆ ಹಾಲು ಕುಡಿಸಿದ್ರಲ್ಲ, ಗೊತ್ತಾಯ್ತಲ್ವಾ? ಏನದು? ನಿಜನಾ ಸತ್ಯನಾ? ಖಂಡಿತ ಸತ್ಯ ಅಲ್ಲ, ಅವಿವೇಕ ಅಲ್ವಾ ಅದು? ಅವಿವೇಕದ ಪರಮಾವಧಿ. ಯಾರೋ ಒಬ್ಬ ತಗೊಂಡೋಗಿ ಬಾಯಿ ಮುಂದೆ ಹಿಡ್ದ, ಅದು ಒಳಗಡೆಯಿಂದ ಒಳಗಡೆ ಹೋಯ್ತು, ಚಲ್ತೋ ಏನಾಯ್ತು, ಒಟ್ಟು ಕೆಳಗಡೆ ಹಾಲು ಬೀಳ್ತಿತ್ತು. ಗಣಪತಿ ಕುಡ್ದ, ಗಣಪತಿ ಕುಡ್ದ ಅಂತ ಶುರು ಮಾಡ್ಕೊಂಡ್ರು. ಅಂದ್ರೆ ದೇವತೆಗಳ ಹೆಸರಲ್ಲಿ ಇವೆಲ್ಲ ಅನಾಹುತಗಳು ನಡೆಯುತ್ತೆ. ದೇವ್ರನ್ನ ನಂಬ್ಕೊಂಡ್ರೆ ಈ ತೊಂದರೆಗಳಿಲ್ಲ.
ಯಾಕೆ ಅಂದ್ರೆ ದೇವ್ರ ನಿರಾಕಾರ, ಅವನಿಗೇನು ತಿನ್ಸಕ್ ಬರಲ್ಲ, ಏನು ಉಣ್ಸಕ್ ಬರಲ್ಲ. ಹಾಗಾದ್ರೆ ನಿರಾಕಾರ ದೇವರಿಗೆ, ದೇವರನ್ನು ನಮಗೆ ಮೊದಲಿಗೆ ಒಂದೇ ಸಾರಿ ಕಂಡ್ಕೊಳಕ್ ಆಗಲ್ಲ. ಅದಕ್ಕೆ ದೇವತೆಗಳು ಬೇಕಲ್ರಿ ಅಂತ ವಾದ ಮಾಡ್ತಾರೆ. ಸರಿ, ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಮತ್ತೆ ನಾನು ಹೇಳದ್ನಲ್ಲ, ನಿನ್ನೆನೆ ಹೇಳಿದೀನಿ, ನಿಮ್ಮ ನಿಮ್ಮ ದೇವತಾ ಪೂಜಾ ಪದ್ಧತಿಗಳನ್ನ ಯಾರು ಕೂಡ ಅಲ್ಲಗಳೆಯುವ ಅಗತ್ಯ ಇಲ್ಲ. ನಿಮ್ಮದು ಸರಿ ಇಲ್ಲ, ನಮ್ಮ ಸರಿ ಇದೆ ಅಂತ ಅನ್ನಕ್ ಬರಲ್ಲ. ಆದ್ರೆ ವಾಸ್ತವಿಕವಾಗಿ ವಿಚಾರ ಮಾಡಿ. ಈಗ ಒಬ್ಬ ಎಂ ಎ ವಿದ್ಯಾರ್ಥಿ ಇದಾನಪ್ಪ, ಎಂ ಎ ಆಗಿದೆ, ಎಂ ಎಸ್ ಸಿ ಆಗಿದೆ, ಅಥವಾ ಎಂ ಕಾಮ್ ಆಗಿದೆ, ಅಥವಾ ಇನ್ನೇನೋ ಪದವಿ ಎಂ ಬಿ ಎ ಮಾಡಿ ಏನೋ ಮಾಡಿದಾನೆ. ಆದ್ರೆ ಅವನು ಈಗ ಈ ನರ್ಸರಿ ಹುಡುಗರನ್ನ ಬೈಯೋದು, ಏನು ಉಪಯೋಗ ಇಲ್ಲ, ನೀವು ಎ ಬಿ ಸಿ ಡಿ ಕಲಿತಾ ಇದ್ದೀರಾ, ಅ ಆ ಇ ಕಲಿತಾ ಇದ್ದೀರಾ, ಹಾ ಯಾಕ್ರೋ ನಮ್ ತರ ನೀವ್ಯಾಕೆ ಒಮ್ಮೆಗೆ ಪದವಿ ಮಾಡ್ಕೋಬಾರ್ದು, ಡಿಗ್ರಿ ಮಾಡ್ಕೋಬಾರ್ದು ಅಂತ ಬೈದ್ರೆ ಅವನನ್ನ ನಾವು ಸರಿ ಅಂತ ಅನ್ನಕ್ಕಾಗತ್ತಾ?
ಇಲ್ಲಪ್ಪಾಜಿ,
ಅನ್ನಕ್ಕಾಗತ್ತಾ?
ನೆವರ್.
ಇಲ್ಲ. ಅಂದ್ರೆ ಒಬ್ಬ ವಿದ್ಯಾರ್ಥಿ ಎಂ ಎಸ್ ಸಿ ಆಗ್ಲಿ, ಪಿ ಎಚ್ ಡಿ ಆಗ್ಲಿ, ಮತ್ತೇನೇ ಆಗ್ಲಿ, ಅವ್ನ್ ಬಂದಿರೋದು ಎಲ್ಲಿಂದ? ನರ್ಸರಿಯಿಂದಾನೆ, ಹೌದಾ ಇಲ್ವಾ?
ಹೌದು.
ಎ ಬಿ ಸಿ ಡಿ ಕಲ್ತ್ಕೊಂಡೇ ಬಂದಿರೋದು. ಹಾಗೆ ಈ ದೇವತೆಗಳ ಪೂಜೆ ಇರ್ಲಿ, ಯಾವುದೇ ಪೂಜೆ ಇರ್ಲಿ, ಅದೆಲ್ಲ ಬಂದಿರೋದು ಭಕ್ತಿಗೋಸ್ಕರನೇ. ಅದಿದ್ರೇನೆ ಭಕ್ತಿ ಬರೋದು. ಇವತ್ತು ಯಾಕೆ ಬಹಳ ಜನ ಶುಷ್ಕ ವಿಚಾರವಾದಿಗಳಾಗಿದ್ದಾರೆ ಅಂದ್ರೆ, ಅವರು ಪೂಜಾ ಪದ್ಧತಿಯ, ಧ್ಯಾನ ಪದ್ಧತಿಯ ಮೂಲಕ್ಕೆ ಇಳಿದಿಲ್ಲ. ಆದ್ರಿಂದ ಬೈಯಕ್ ಶುರು ಮಾಡ್ಬಿಟ್ರು. ಆಮೇಲೆ ಈ ಆಧ್ಯಾತ್ಮ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂದ್ರೆ, ಈಗ ನಿಮ್ಮ ಅಲ್ಲಿ ನರ್ಸರಿಲಿ, ಬಾಲವಾಡಿಲಿ, ಶಿಶುವಿಹಾರದಲ್ಲಿ ನೀವು ಶಾಲೆ ಸರಿಯಾಗಿ ಕಲೀರಿ ಬಿಡ್ರಿ, ಮುಂದಕ್ಕೆ ತಳ್ತಿರ್ತಾರೆ, ಹೌದಾ ಇಲ್ವಾ?
ಹೌದು.
ನೀವ್ ಹೆಂಗಾರ ಮಾಡ್ರಿ, ರ್ಯಾಂಕ್ ಸ್ಟೂಡೆಂಟ್ ಮುಂದಕ್ಕೆ ಹೋಗ್ಬೇಕು, ಏನು ಬರ್ಲಾರ್ದವನು ಮುಂದಕ್ಕೆ ಹೋಗ್ಬೇಕು. ಸರ್ಕಾರನು ಹೇಳ್ಬಿಟ್ಟಿದೆ, ಎಸ್ ಎಸ್ ಎಲ್ ಸಿ ತನಕ ಫೇಲ್ ಮಾಡಬೇಡಿ, ಎಸ್ ಎಸ್ ಎಲ್ ಸಿ ಒಮ್ಮೆಗೆ ಡುಮ್ಕಿ ಹೊಡಿಲಿ ಬೇಕಾದ್ರೆ, ಆದ್ರೆ ಎಸ್ ಎಸ್ ಎಲ್ ಸಿ ತನಕ ಮಾತ್ರ ಫೇಲ್ ಮಾಡಂಗಿಲ್ಲ. ಆದ್ರೆ ಆಧ್ಯಾತ್ಮ ಕ್ಷೇತ್ರದಲ್ಲಿ ಹಂಗಾಗಲ್ಲ. ಇಲ್ಲಿ ಅವನು ಕೊನೆ ತನಕ ದೇವತಾ ಪೂಜೆಲೇ ಇರ್ಬೋದು, ಕೊನೆ ತನಕ, ಸಾಯ ತನಕ ದೇವತಾ ಪೂಜೆಲೇ. ಮುಂದಿನ ಜನ್ಮಕ್ಕೆ ಏನಾದ್ರು ಪ್ರಮೋಷನ್ ಸಿಕ್ಕರು ಸಿಗ್ಬೋದು, ಗೊತ್ತಿಲ್ಲ. ಅದು ಪರಮಾತ್ಮ ನಿಗೂಢ ಇಟ್ಟಿದ್ದಾನೆ. ಅದಕ್ಕೆ ದೇವತೆಗಳ ಅದಕ್ಕೆ ಐದು ವಿಭಾಗ ಮಾಡ್ತಿದ್ರು. ಲಿಂಗಾನಂದಪ್ಪ ಅವ್ರು ಬಹಳ ಅದ್ಭುತವಾಗಿ ಹೇಳ್ತಿದ್ರು. ಮೊದಲನೇದು ದೇವತಾ ಪೂಜೆ, ಎರಡನೇದು ಭೂತ ಪೂಜೆ, ಮೂರನೇದು ಪ್ರಾಣಿ ಪೂಜೆ, ನಾಲ್ಕನೇದು ಪಿತೃ ಪೂಜೆ, ಐದನೇದು ಗುರು ಪೂಜೆ, ಆರನೇದು ದೇವರ ಪೂಜೆ.
ಅಂತ ಹೇಳ್ತಾ ಇದ್ರು. ಅಂದ್ರೆ ಭೂತ ದೇವತಾ ಪೂಜೆ ಅಂದ್ರೆ ಇವೆಲ್ಲ ದೇವತೆಗಳು, ಭೂತ ಅಂದ್ರೆ ಪಂಚಭೂತಗಳು. ಈ ಗುದ್ಲಿ ಪೂಜೆ ಮಾಡ್ತೀರಾ ಮನೆ ಕಟ್ಬೇಕಾದ್ರೆ, ಭೂಮಿ ಪೂಜೆ ಮಾಡ್ತೀರಾ, ನೀರಿನ ಪೂಜೆ ಮಾಡ್ತೀರಾ, ಕೊಡಕ್ಕೆ ಎಲ್ಲ ತೋಡಿಸ್ಬಿಟ್ಟು ಗಂಗೆ ಪೂಜೆ ಅಂತ ಮಾಡ್ತೀರಾ, ಅಗ್ನಿಗೆ ಅಗ್ನಿ ದೇವರು ಅಂತ ತಿಳ್ಕೊಂಡು ಅದಕ್ಕೆ ಏನೇನೋ ಹಾಕ್ತೀರಾ, ವಾಯು ಪೂಜೆ ಅಂತ ಹೇಳಿ ವಾಯುವನ್ನಂತೂ ಪೂಜೆ ಮಾಡಕ್ ಬರಲ್ಲ, ಹಾವಿನ ಪೂಜೆನೆ ಮಾಡ್ಬೇಕಷ್ಟೆ. ಹೀಗೆ ಇದು ಎರಡನೇ ಭೂತ ಪೂಜೆ. ಪ್ರಾಣಿಗಳನ್ನ ಪೂಜಿಸೋ ಪದ್ಧತಿ ಇತ್ತು. ಅಂದ್ರೆ ಪ್ರಾಣಿಗಳನ್ನ ಪೂಜೆ ಮಾಡುವಂತ ಪದ್ಧತಿ, ಹುಲಿ ಪೂಜೆ ಮಾಡೋದು, ಇಲಿ ಪೂಜೆ ಮಾಡೋದು. ಈ ನೇಕಾರ ಇದಾರಲ್ಲ, ಗಣಪತಿ ಹಬ್ಬ ಆದ ಕೂಡ್ಲೆ ಇಲಿ ವಾರ ಅಂತ ಮಾಡ್ತಾರೆ. ರಬಕವಿ, ಬನಹಟ್ಟಿ, ಜಮಖಂಡಿ ಆ ಕಡೆ ಎಲ್ಲ ನೇಕಾರರು ಜಾಸ್ತಿ ಜನ ಇದಾರಲ್ಲ ಅಲ್ಲಿ.
ಹಬ್ಬದ ಮರು ದಿವಸನೇ
ಹ
ವಿನಾಯಕನ ಹಬ್ಬದ ಮರು ದಿವಸನೇ.
ಅದೇ ಮರುದಿವ್ಸ ಇಲಿ ಪೂಜೆ, ಇಲಿ ವಾರ ಅಂತ ಮಾಡ್ತಾರೆ. ಅಂದ್ರೆ ನಮ್ ಬಟ್ಟೆ ಕಡಿಬೇಡಪ್ಪ, ನಮ್ ನೂಲ್ ಕಡಿಬೇಡ ಅಂತ ಹೇಳಿ ಇಲಿ ಪೂಜೆ ಮಾಡ್ತಾರೆ. ಹೌದು, ನೀನ್ ಇಲಿ ಪೂಜೆ ಅದ್ ಹೇಳತ್ತೆ, ನೀ ಬೇಕಾದಷ್ಟು ಪೂಜೆ ಮಾಡು, ಹೋಳಿಗೆ ಇಡಿ, ಅದ್ನು ತಿಂತೀನಿ, ಮತ್ತೆ ಬಟ್ಟೆನೂ ಕಡಿತೀನಿ, ಯಾಕೆ ನನ್ನ ಧರ್ಮ ಅದು, ಗೊತ್ತಾಯ್ತಲ್ಲ. ಬಟ್ಟೆ ಕಡಿಯೋದು ನನ್ನ ಧರ್ಮ. ನೀ ಪೂಜೆನಾರ ಮಾಡ್ಕೋ, ಮಾಡ್ದೇನು ಇರು, ನನಗ್ ಗೊತ್ತಿಲ್ಲ. ಅಂದ್ರೆ ಮನುಷ್ಯಂದೇನು ಅದಕ್ಕೆ ವಿನಂತಿ ಮಾಡ್ಕೊಳ್ಳೋದು. ಹುಲಿಗೆ ಈ ಮಲೇಷಿಯಾ ಕಡೆ ಎಲ್ಲ ಕೆಲವು ಕಡೆ ಹುಲಿ ಚಿತ್ರ ಹುಲಿ ಚಿತ್ರ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಕಾಡು ಜಾಸ್ತಿ ಇದೆ, ಅದ ಪೂಜೆ ಮಾಡ್ತಾರಂತೆ. ಅದು ಅದು ಒಂದು ಹಂತ ಅಷ್ಟೇ. ಆಮೇಲೆ ಪಿತೃಪೂಜೆ, ಹಿರಿಯರ ಹಬ್ಬ ಅಂತ ಮಾಡೋದು, ತೀರ್ಕೊಂಡಂತವ್ರನ್ನ ತಾಯಿ ತಂದೆಗಳನ್ನ ಶ್ರಾದ್ದ ಅಂತ ಮಾಡ್ತಾರೆ, ಬೇರೆ ಬೇರೆ ಆ ಹಿರಿಯರನ್ನ ಪೂಜೆ ಮಾಡ್ತಾರೆ. ಇದು ಪಿತೃಪೂಜೆ. ಜನ್ಮ ಕೊಟ್ಟಿದ್ದಾರೆ, ಸಾಕಿ ಸಲಹಿದ್ದಾರೆ, ಆದ್ರಿಂದ ಪಿತೃಪೂಜೆ. ಐದನೇದು ಗುರುಪೂಜೆ. ಈಗ ಬಸವಣ್ಣವ್ರನ್ನ ಪೂಜೆ ಮಾಡ್ತೀವಿ, ವಿವೇಕಾನಂದನ ಪೂಜೆ ಮಾಡ್ತೀವಿ, ಶಂಕರಾಚಾರ್ಯನ ಪೂಜೆ ಮಾಡ್ತೀವಿ, ಬುದ್ಧ, ಮಹಾವೀರ, ಋಷಿಗಳು ಎಲ್ಲರೂ ಗುರುಗಳ ಲೆಕ್ಕಕ್ಕೆ ಬಂದ್ರು. ಅಂದ್ರೆ ನಮಗೆ ತತ್ವಜ್ಞಾನ ಕೊಟ್ರು ಅವರು, ನಮಗೆ ಬದುಕೋದನ್ನ ಕಲ್ಸಿದ್ರು. ನೀನು ಹೀಗೆ ಹೋದ್ರೆ ಹಿಂಗ ಒಳ್ಳೇದಾಗ್ತದಪ್ಪ. ಈಗ ನೋಡಿ, ಬಸವಣ್ಣವ್ರ ತತ್ವ ನಂಬ್ಕೊಂಡಿದ್ದಕ್ಕೆ ನಾನೊಬ್ಬ ಕಣ್ಣಿಲ್ದಂತವನು ಈ ಮಟ್ಟಕ್ಕೆ ಬರಕ್ ಅನುಕೂಲ ಆಯ್ತು. ಅಲ್ಲೇ ಇದ್ದಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ. ಆದ್ರಿಂದ ಗುರು ಪೂಜೆ ಎಲ್ಲಾ ಪೂಜೆಗಿಂತ ಶ್ರೇಷ್ಠ. ಕೊನೆ ದೇವ್ರ ಪೂಜೆ. ನಿಜವಾಗಿ ದೇವ್ರನ್ನ ಪೂಜೆ ಮಾಡಕ್ ಬರಲ್ಲ, ಯಾಕಂದ್ರೆ ನಿರಾಕಾರ, ಅವನಿಗೆ ಆಕಾರವೇ ಇಲ್ಲ. ಅದಕ್ಕೆ ಇವೆಲ್ಲ ಪೂಜೆಗಳನ್ನ ಮಾಡೋದು. ಆದ್ರೆ ಬಸವಣ್ಣನವರು ದೇವ್ರನ್ನು ಪೂಜೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಅದೇ ಇಷ್ಟಲಿಂಗ ವಿಶ್ವದ ಆಕಾರದಲ್ಲಿ. ಇಷ್ಟಲಿಂಗ ಇರೋದು ಯಾವುದೋ ಗುಡಿ ಸ್ಥಾವರಲಿಂಗದ ಸೂಚಕ ಅಲ್ಲ, ಕೈಲಾಸವಾಸಿ ಶಿವನ ಸೂಚಕವೂ ಅಲ್ಲ. ಅದು ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣಲಿಂಗವೇ ಕೂಡಲ ಸಂಗಮ ದೇವಯ್ಯ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದ್ರಿ.
ಕರಸ್ಥಲದಲ್ಲಿ ಬಂದು ಚಿಕ್ ಚಿಕ್ಕದಾನ ಅಂದ್ರೆ ಪರಮಾತ್ಮ ಅಣುವಿನಲ್ಲೂ ಇದ್ದಾನೆ, ಪರಮಾತ್ಮ ಬ್ರಹ್ಮಾಂಡದಲ್ಲೂ ಇದ್ದಾನೆ. ಆವಾಗ ಮೂರ್ತಿ ಪೂಜೆ ಮಾಡೋರು ಏನ್ ಕೇಳ್ತಾರೆ, ಆಯ್ತಪ್ಪ ಮತ್ತೆ ಅಣುವಿನಲ್ಲಿ ಪರಮಾತ್ಮ ಇದ್ದಾನೆ ಅಂದ್ಮೇಲೆ ನಮ್ಮ ಮೂರ್ತಿಲಿ ಯಾಕಿಲ್ಲ ಅಂತೀರಾ? ಹಾ, ಅನ್ನಕ್ ಬರಲ್ಲ, ಅನ್ನಲ್ಲ ನಾವು, ಅನ್ಲೂಬಾರ್ದು. ಆಯ್ತು, ಪೂಜೆ ಮಾಡ್ಕೊಳ್ಳಿ, ಆದ್ರೆ ನೀವು ಮುಂದಕ್ಕೆ ಬರ್ಬೇಕು, ಅಲ್ಲೇ ನಿಲ್ಬೇಡಿ.
ಎಸ್.
ಹಂಗೆ ಇಷ್ಟಲಿಂಗ ಪೂಜೆ ಮಾಡೋರು ಅಷ್ಟೇನೆ, ಕೊನೆ ತನಕ ಇಷ್ಟಲಿಂಗ ಪೂಜೆಯಲ್ಲಿ ನಿಂತ್ಬಿಟ್ರೆ ಅದನ್ನ ಅಲ್ಲಮ ಪ್ರಭುಗಳು ಒಪ್ಪಲ್ಲ. ಸಿದ್ದರಾಮೇಶ್ವರಂತೂ ಚೆನ್ನಾಗಿ ಬೈದ್ ಬಿಡ್ತಾರೆ. ಆ ಮೊನ್ನೆ ಲತಕ್ಕ ಹಾಡಿದ್ಲಲ್ಲ, ಕೆರೆಯ ನೀರು ಮರದ ಪುಷ್ಪ ಧರಿಸಿದರೆ ಆಗುವುದೇ ಆಗುವುದೇ ಲಿಂಗಾರ್ಚನೆ. ಕೆರೆಯಲ್ಲಿ ನೀರೆರೆಯೋದಕ್ಕೆ ಅವನೇನು ಬಿಸಿಲಿನಿಂದ ಬಳಲಿದಾನೆ, ಪುಷ್ಪವನ್ನು ಧರಿಸೋದಕ್ಕೆ ಅವನೇನು ವಿಟರಾಜನೇ ಅಂತ ಕೇಳ್ಬಿಟ್ರು ಅವರು. ಅಂದ್ರೆ ಅರ್ಥ, ನಾಳೆಯಿಂದ ಪೂಜೆ ಬಿಟ್ಬಿಡಿ, ನೀರು ಹಾಕ್ಬೇಡಿ, ಹೂನು ಇಡಬೇಡಿ, ಏನು ಮಾಡಬೇಡಿ ಅಂತ ಅರ್ಥ ಅಲ್ಲ. ನೀವು ಕೊನೆ ತನಕ ಅದರಲ್ಲೇ ಇದ್ರೆ ನೀವು ಮುಂದಕ್ಕೆ ಯಾವಾಗ ಹೋಗ್ತೀರಪ್ಪ? ಪ್ರಾಣಲಿಂಗ ಸ್ಥಿತಿಯನ್ನು ಗಳಿಸೋದು ಯಾವಾಗ? ಭಾವಲಿಂಗ ಸ್ಥಿತಿಯನ್ನು ಗಳಿಸೋದು ಯಾವಾಗ? ಈ ಜನ್ಮ ಬಂದಿದೆ, ಮಾನವ ಜನ್ಮ ಶ್ರೇಷ್ಠ ಜನ್ಮ, ಇದರಲ್ಲಿ ನೀವು ಸರಿಯಾಗಿ ಅಭ್ಯಾಸ ಮಾಡ್ಲಾರ್ದೇನೆ, ಪೂಜೆ ಕಲ್ತ್ಕೊಳ್ಳಾರ್ದೆ, ಬರೇ ಇದ್ರಲ್ಲೇ ಇದ್ಬಿಟ್ಟು ಕೊನೆ ತನಕ ಈ ಲಿಂಗಾರ್ಚನೆ, ನೂರ್ ಲಿಂಗ ಪೂಜೆ ಮಾಡೋದು, ದೊಡ್ಡ ಲಿಂಗ ಮಾಡ್ಸೋದು, ಆಮೇಲೆ ಇನ್ನು ಗಣಲಿಂಗ ಅಂತ ಮಾಡೋದು, ಎಲ್ಲ ಮಾಡ್ತಾ ಮಾಡ್ತಾ ಸಾವಿರ ಜನ ಪೂಜೆ ಮಾಡ್ಕೊಂಡ್ವಿ, ಲಕ್ಷ ಜನ ಪೂಜೆ ಮಾಡ್ಕೊಂಡ್ವಿ. ಸರಿ, ಎಷ್ಟೇ ಜನ ಪೂಜೆ ಮಾಡ್ಕೊಂಡ್ರು ಕೂಡ ಅದನ್ನೇ ಮಾಡಿದ್ರಲ್ಲ, ಧ್ಯಾನ ಮಾಡಿ, ಆ ತ್ರಾಟಕ ಮಾಡಿ, ಲಿಂಗ ಪೂಜೆ ಮಾಡ್ತಾ ಮಾಡ್ತಾ, ಶಿವಯೋಗ ಮಾಡ್ತಾ ಮಾಡ್ತಾ ನೀವು ಈ ಇಷ್ಟಲಿಂಗ ಭಾ ದಾಟಿ ಪ್ರಾಣಲಿಂಗಕ್ಕೆ ಹೋಗ್ಬೇಕು, ಭಾವಲಿಂಗಕ್ಕೆ ಹೋಗ್ಬೇಕು. ಆವಾಗ ಈಶ್ವರ ಸಾರ್ಥಕ. ಗೊತ್ತಾಯ್ತಲ್ವಾ? ನೀವು ನಿರಾಕಾರ ಪರಮಾತ್ಮನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅರ್ಥ. ಇಲ್ಲದೆ ಹೋದ್ರೆ ನೀವು ಕೊನೆ ತನಕ ಇದರಲ್ಲೇ ಇದ್ರೆ ದೇವತೆ ಪೂಜೆ ಮಾಡೋರ್ಗು ನಿಮಗೂ ನಮಗೂ ಏನು ವ್ಯತ್ಯಾಸ ಇಲ್ಲ. ಆದ್ರಿಂದ ಬೇರೆಯವರ ಪೂಜೆಯನ್ನ ನಿರಾಕರಣೆ ಮಾಡಬೇಡಿ. ನಮ್ಗೆ ಇಷ್ಟಲಿಂಗ ಪೂಜೆ, ಮತ್ತೆ ಇನ್ನೊಂದ್ ಏನ್ ಮಾಡ್ತಾ ಇದೀವಿ ನಾವು, ಇಷ್ಟಲಿಂಗ ಪೂಜೆ ಮಾಡೋದ್ರ ಜೊತೆಗೆ ಫೋಟೋ ಪೂಜೆನೂ ಮಾಡ್ತಾ ಇದೀವಿ. ಬಸವಣ್ಣವ್ರದ್ದು, ಅಕ್ಕ ಮಹಾದೇವಿಯವ್ರದ್ದು ಹೇಳದ್ನಲ್ಲ ನೆನ್ನೆ. ಆವಾಗ ನಾವು ಬೇರೆಯವರಿಗೆ ಫೋಟೋ ಪೂಜೆ ಮಾಡೋರ್ನ ನಿರಾಕರಿಸಕ್ಕಾಗಲ್ಲ. ನೀವು ನಿಮ್ಮ ಸ್ನೇಹಿತರನ್ನ ನೀವು ಬದಲಾಯಿಸ್ಕೊಳ್ಳಿ, ತಿದ್ರಿ. ಆದ್ರೆ ಇನ್ನೊಂದನ್ನ ನಾವು ಆ ಹೀಗಳದು ಅಂದ್ರೆ ಅವ್ರದ್ದು ಕಡಿಮೆ ನಮ್ದು ಹೆಚ್ಚು ಅನ್ನಕ್ ನಮಗೆ ಅಧಿಕಾರ ಕೊಟ್ಟಿಲ್ಲ. ನಮ್ಗೆ ಅಧಿಕಾರ ಇಲ್ಲ. ಬಸವಣ್ಣವ್ರು ಹೇಳ್ಬೋದು ಅದನ್ನ. ಬಸವಣ್ಣವ್ರು ಆ ಮಟ್ಟ ಮುಟ್ಟಿದ್ರು, ಅಲ್ಲಮ ಪ್ರಭುಗಳು ಆ ಮಟ್ಟ ಮುಟ್ಟಿದ್ರು, ಮಹಾದೇವಿ ಅಕ್ಕನವ್ರಿಗೆ ಹೇಳಕ್ ಅಧಿಕಾರ ಇತ್ತು. ಮೂಲ ಪುರುಷರು ಅವರು, ಸಿದ್ಧ ಪುರುಷರು, ಅಂತಿಮ ಸ್ಥಿತಿಯನ್ನು ಮುಟ್ಟಿದವರು. ನಾವು ಏನು ಮುಟ್ಲಾರ್ದೇನೆ ಇಷ್ಟಲಿಂಗವನ್ನು ಕೈಯಲ್ಲಿ ಹಿಡ್ಕೊಂಡು ನಂದು ಬಹಳ ಚೆನ್ನಾಗಿದೆಯಪ್ಪ, ಶ್ರೇಷ್ಠ ಇದೆ, ನಿಂದು ಕನಿಷ್ಠ ಇದೆ ಅಂದ್ರೆ ನಾವು ಅವಾಗ ದೇವರ ಶಿಕ್ಷೆಗೆ ಪಾತ್ರರಾಗ್ಬಿಡ್ತೀವಿ. ಯಾಕೆ ಅಂದ್ರೆ ಆ ನೋವು ಅದು ಲಿಂಗದ ನೋವೇ ಆಗತ್ತೆ. ಇನ್ನೊಬ್ರಿಗೆ ನೋವು ಕೊಟ್ರೆ ಅದು ಲಿಂಗದ ನೋವೇ ಆಗತ್ತೆ. ಆದ್ರಿಂದ ನನ್ನ ತಾಯಿ ಶ್ರೇಷ್ಠಳೇ, ಆದ್ರೆ ನಿಮ್ಮ ತಾಯಿ ಕನಿಷ್ಠಳಲ್ಲ. ಆದ್ರಿಂದ ಯಾವ ತಾಯಿಯ ಬಗ್ಗೆ ಅಂದ್ರೆ ಪೂಜೆ ಬಗ್ಗೆ ಆಗ್ಲಿ, ದೇವ್ರ ಬಗ್ಗೆ ಆಗ್ಲಿ, ನಮ್ಮ ಭಾರತ ದೇಶದಲ್ಲಿ ನಾವು ಹೀಗಳದ್ರೆ ಅತಿಗಳದ್ರೆ ಅದು ನಮ್ಮ ನಮ್ಮ ಪ್ರಗತಿಗೆ ಕುಂಠಿತ ಆಗತ್ತೆ, ನಮಗೂ ತೊಂದರೆ ಆಗತ್ತೆ, ಮತ್ತು ಅವ್ರಿಗೆ ನೋವು ಆಗತ್ತೆ. ಆಮೇಲೆ ಸಂಬಂಧಗಳು ಕೆಡ್ತವೆ. ಸಂಬಂಧಗಳನ್ನು ಕೆಡಿಸ್ಕೊಂಡು, ಸ್ನೇಹ ಕೆಡಿಸ್ಕೊಂಡು, ಗುರು ಶಿಷ್ಯ ಸಂಬಂಧನ ಕೆಡಿಸ್ಕೊಂಡು ಏನ್ ಸಾಧನೆ ಮಾಡೋರು ಇದ್ದೀರಾ? ಆದ್ರಿಂದ ಈಶ್ವರ ಎಲ್ಲರಿಗೂ ಒಬ್ಬನೇ, ಪರಮಾತ್ಮ ಎಲ್ಲರಿಗೂ ಒಬ್ಬನೇ. ಅದಕ್ಕೆ ಬಸವಣ್ಣವ್ರು ಏನಂದ್ರು, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮಲಿಂಗ ನೀನೇಯ ಕೂಡಲ ಸಂಗಮ ದೇವ ಅಂದ್ಬಿಟ್ರು. ಈ ಜಗತ್ತು ನಿನ್ನ ಸ್ವರೂಪವಯಪ್ಪ ಎಲ್ಲದು. ಅದಕ್ಕೆ ಅವ್ರೇನಂತಾರೆ, ಎಂಬತ್ನಾಲ್ಕು ಲಕ್ಷ ಮುಖದಲ್ಲಿ ಯಾವ ಮುಖದಲ್ಲಾದ್ರೂ ಬಾ, ನಾನು ನಿನಗೆ ದಾನ ಮಾಡ್ತೀನಿ, ನಿನಗೆ ಊಟ ಮಾಡಿಸ್ತೀನಿ, ನಿನಗೆ ಕೊಡ್ತೀನಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲವೂ ಪರಮಾತ್ಮನ ಮುಖನೇ ಅಂತ ಹೇಳ್ಬಿಟ್ಟಿದ್ದಾರೆ. ಅದನ್ನು ಹೇಳಿದಾರೆ ಬಸವಣ್ಣವರು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಸರಿ, ಅದು ಒಪ್ಕೊಳ್ಳೋಣ. ತನ್ನ ತಾನು ಅರಿ ಅರಿಬೇಕು, ಅದು ಸರಿನೇ, ನೀನೇ ದೇವರು ಹೌದು. ಆದ್ರೆ ಇನ್ನೂ ಒಂದು ಹೇಳಿದ್ದಾರೆ, ಎಂಬತ್ನಾಲ್ಕು ಲಕ್ಷ ಮುಖದಲ್ಲಿ ಯಾವ ಮುಖದಲ್ಲಿ ಬಂದ್ರು ನಾನು ಕೊಡ್ತೀನಪ್ಪ, ಯಾವ ಮುಖದಲ್ಲಿ ಬಂದ್ರು ದಾನ ಮಾಡ್ತೀನಿ, ಯಾರು ತನುಮನ ಧನ ಬೇಡಿದ್ರು ಕೊಡ್ತೀನಿ. ಅದನ್ನ ನಾವು ಅಂತಿಮ ಹಂತ ಅದು, ಅದನ್ನ ಕಲ್ತ್ಕೊಳ್ಳೇಬೇಕು. ಆವಾಗಲೇ ನಿಮಗೆ ಪರಮಶಾಂತಿ, ಪರಮ ಆನಂದ, ಪರಮ ತೃಪ್ತಿ. ಅಲ್ಲಿವರೆಗೂ ನೀವು ಬರೇ ಅದೇ ಹೋರಾಟ ವಿಕ್ಕಿಸಲು ಬೇರಾದೆ ಅಲ್ಲದೆ ಬೇರುಂಟೆ ಜಗದೊಳಗೆ ನೀನಲ್ಲದೆ, ಆರು ಅರಿಯರು ನೀನು ಬೇರಾದ ಪರಿಗಳನ್ನು ಮಾರಾರಿ ಶಿವ ಷಡಕ್ಷರಿ ಲಿಂಗ. ಅಂದ್ರೆ ಆ ಏನು ಆ ಎಲ್ಲವೂ ಎಲ್ಲವನ್ನೂ ಎಲ್ಲವೂ ಪರಮಾತ್ಮನ ಅಂಶವೇ. ಹೋರಾಟ ಮಾಡಿಸ್ಬೇಕಾಗಿದೆ, ಇಲ್ಲಿ ಮಾಯೆ ಆಟ ನಡಿಬೇಕಾಗಿದೆ, ಜಗಳ ಆಗಬೇಕಾಗಿದೆ. ಯಾಕೆಂದ್ರೆ ಪ್ರಗತಿ ಆಗಬೇಕಾಗಿದೆ. ಪ್ರಗತಿ ಆಗಬೇಕಾದ್ರೆ ಜಗಳ ಇಲ್ದಿದ್ರೆ ಪ್ರಗತಿ ಆಗಲ್ಲ.
ಈಗ ಬ್ರಿಟಿಷರು ಬರ್ದೇ ಹೋಗಿದ್ರೆ ನಾವಿನ್ನೂ ಎಲ್ಲಿರ್ತಿದ್ವೋ ಗೊತ್ತಿಲ್ಲ. ವಿಜ್ಞಾನ ಮುಂದುವರಿದೇ ಹೋಗಿದ್ರೆ ನಾವಿನ್ನೂ ಇಷ್ಟು ವಿಚಾರ ಮಾಡ್ತಿದ್ವೋ ಇಲ್ಲ ಗೊತ್ತಿಲ್ಲ. ಇನ್ನು ಚಂದ್ರನ್ ಧರಿಸಿದ ದೇವರು, ಚಂದ್ರ ನೋಡಿದ್ರೆ ಒಂದು ಉಪಗ್ರಹ, ಎರಡ್ ಲಕ್ಷ ನಲ್ವತ್ತು ಸಾವಿರ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಶಶಿಧರ ಶಶಿಭೂಷಣ ಅಂತ ಇನ್ನೂ ಭಜನೆ ಮಾಡ್ಕೊಂತ ಕೂತ್ ಬಿಡ್ತಾ ಇದ್ವಿ. ಅದರ ಅರ್ಥ ಭಜನೆ ಮಾಡಬೇಡಿ ಅಂತ ನಾನು ಹೇಳಲ್ಲ, ಮಾಡ್ಕೊಳ್ಳಿ ನಿಮಗ್ ಬೇಕು ಅಂದ್ರೆ. ಆದ್ರೆ ಸತ್ಯ ದರ್ಶನ ಆಗ್ಲಿ, ಚಂದ್ರ ಒಂದು ಉಪಗ್ರಹ, ಅದು ಪರಮಾತ್ಮನೇ ನಿರ್ಮಿ ನಿರ್ಮಿಸಿರ್ತಕ್ಕಂಥ ಭೂಮಿಯ ಅನುಕೂಲಕ್ಕಾಗಿ, ನಮ್ಮ ನಿಮ್ಮ ಅನುಕೂಲಕ್ಕಾಗಿಯೇ ನಿರ್ಮಾಣ ಆಗಿರ್ತಕ್ಕಂಥ ಉಪಗ್ರಹ. ಅದನ್ನ ದೇವರು ದೇವರೊಂದು ಅಂಗ ಅಂತಾನೆ ಅನ್ಕೊಳ್ಳಿ. ಆದ್ರೆ ನಮ್ಮ ಶಿವ ಧರಿಸಿದಾನೆ, ನಿಮ್ಮ ವಿಷ್ಣು ಹತ್ರ ಚಂದ್ರ ಇಲ್ಲ ಅನ್ನೋ. ವಿಷ್ಣು, ಬ್ರಹ್ಮ, ಶಿವ ಎಲ್ಲರೂ ಚಂದ್ರನ ಆ ಅಂದ್ರೆ ದೇವತೆಗಳು. ನಿರಾಕಾರ ಬಂದಾಗ ಮೂರ್ ಜನ ಒಬ್ರೇ. ಅದಕ್ಕೆ ಏನ್ ಮಾಡಿದ್ರು, ಅದಕ್ಕೊಂದು ವ್ಯವಸ್ಥೆ ಮಾಡಿದ್ರು, ದತ್ತಾತ್ರೇಯ. ಮೂರ್ ಜನನ್ನು ಸೇರಿಸಿ ಒಬ್ಬನ್ ಮಾಡಬಿಟ್ರು. ತಗೊಂಡೋಗಿ ಅನ್ಸೂಯಮ್ಮನ್ ತೊಟ್ಲಲ್ಲಿ ಹಾಕ್ಸಿ, ನೀವು ಮೂರ್ ಜನಕ್ಕೂ ಜಂಗ ಜಂಬ ಬಂದಿದೆ ಬರ್ರಿ ಅಂತ ಹೇಳಿ ಅದನ್ನು ಮಾಡಿದ್ರು, ಅದನ್ನು ಬರ್ದಿದ್ದಾರೆ. ಅಂದ್ರೆ ಇವೆಲ್ಲವನ್ನು ಪ್ರಾರಂಭದಲ್ಲಿ ಕಲ್ತ್ಕೊಳ್ಳಿ. ಪ್ರಾರಂಭದಲ್ಲಿ ಕಲಿತ್ರೆ ಮಾತ್ರ ಭಕ್ತಿ ಬರ್ತದೆ. ಇಲ್ಲ ಅಂದ್ರೆ ಶುಷ್ಕ ವಿಚಾರವಾದಿಗಳಾಗೋಗ್ಬಿಡ್ತೀರ. ಆವಾಗ ನಿಮಗೆ ಸತ್ಯ ದರ್ಶನ ಆಗಲ್ಲ, ದೇವ್ರ ಹತ್ರ ಉಳಿಯೋದೇ ಇಲ್ಲ ನೀವು. ಆಗ ಒಂಥರ ನಾಸ್ತಿಕರಾಗಿ, ಉಡಾಫೆಗಳಾಗಿ ಸುಮ್ಮನೆ ಜಗಳ ಮಾಡ್ಕೊಂತ ಜೀವನ ಮುಗಿಸ್ಬಿಡ್ತೀರ. ನಾವು ನಾಸ್ತಿಕರು ಆಗಬಾರ್ದು, ಉಡಾಫೆಗಳು ಆಗಬಾರ್ದು, ಸಿನಿಕರು ಆಗಬಾರ್ದು. ಹೃದಯ ಅರಳಬೇಕು. ಹೃದಯ ಅರಳಬೇಕು ಅಂದ್ರೆ ಎಲ್ಲರನ್ನೂ ಎಲ್ಲವನ್ನೂ ಪ್ರೀತಿಸ್ಬೇಕು, ನಮ್ಮದನ್ನ ಗಟ್ಟಿಯಾಗಿ ಇಟ್ಕೊಳ್ಬೇಕು, ಸಾಧನೆ ಮಾಡ್ಬೇಕು ಗಟ್ಟಿಯಾಗಿ. ಒಂದು ಪದ್ಧತಿಯನ್ನ ಗಟ್ಟಿಯಾಗಿ ಇಟ್ಕೊಂಡು ಸಾಧನೆ ಮಾಡ್ಬೇಕು. ಜೊತೆಗೆ ಎಲ್ಲರನ್ನೂ ಎಲ್ಲರಲ್ಲೂ ಪರಮಾತ್ಮನ ಅಂಶವನ್ನೇ ಕಾಣಬೇಕು. ಇದು ಈಶ್ವರ ತತ್ವ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.